ಯವ್ವ ನಡನ ಎಷ್ಟು ನೋವಾತೈತಿವ ಯವ್ವ ನಡ, ಸಾಕಾತವ ನನಗೆ. ನನ್ನ ಸೊಸಿ ಹಚ್ಚಂದ್ರೆ ಜಂಡು ಬಾಂಬ್ ಹಚ್ಚಕ್ ನಾ ಯಾಕಂತಾಳ, ಹಿಚಕಂತಂತಂದ್ರೆ ಜೀವ ಹೋಗುವಷ್ಟು ಹಿಚಕ್ತಾಳ ನಡ. ಕುತ್ತಿಗೆ ಹಿಚಕಾಕ ಬಂದಂಗೆ ಮಾಡ್ತಾಳ, ಮೈ ಮೇಲೆ ಹೆದರಿಕೆ ಬಂದು ಏನು ಮಾಡ್ಲವ ಅನ್ಸಾತೈತಿ ನೋಡು. ಸಿದ್ದಕ್ಕ ಏನವ ಆರಾಮ್ ಕುಂತಿಯಲ್ಲ, ಎಲ್ಲ ಕೆಲಸ ಸೊಸಿ ಹಚ್ಚಿ ಸುಮ್ ಕುಂತ್ ಬಿಟ್ಟಿಯಲ್ಲ ಪಡ್ಸಲ್ಯಾಗ. ಏ ಹಡಿಬಿಟ್ಟಿ ಕಲ್ಲಿ, ನನಗ ಸೊಂಟ ನೋವಾಕತ್ತೈತಿ ಒಂದ ಸಮನ ನಿನ್ನಿಂದ ಸಾಯಾಕತ್ತೇನಿ, ಆರಾಮ್ ಕುಂತಿ ಅಂತೀಯಲ್ಲ, ನನಗ ತಿಳಿತಿತ್ತಿಲ್ಲ ನಿನಗ? ಗೆಳಿತಿ ಅಂತ ಗೆಳತಿ, ಯಾ ಸುಡುಗಾಡು ಗೆಳತೇನ ನೀನು? ಅರ್ಥಾರ ಮಾಡ್ಕೋತೇನ ನನಗೆ ಒಂದೀಟರ? ಯಾವಾಗ ನೋಡಿದ್ರು ನನ್ನ ಸೊಸಿ ತರ್ಪಿನ ಮಾತಾಡ್ತಿರ್ತೀಯಲ್ಲ. ಅದೇನ ಅಂತಾರಲ್ಲ, ಚಾ ಪುಡಿ ಅಕ್ಕಿ ಕೊಟ್ರ ಅಕ್ಕಿ ತರ್ಪಿ ಮಾತಾಡ್ತಿ, ಸಕ್ಕರೆ ಕೊಟ್ರ ನನ್ನ ತರ್ಪಿ ಮಾತಾಡ್ತೀಯಲ್ಲ ನೀನು. ಬರೀ ಹದ ಇದ್ದ ಕದ ಬರ್ಸಕಿ ನೀ ಎಲ್ಲರ. ಇಷ್ಟು ಒದ್ದಾಡಕತ್ತೀನಿ, ಎಲ್ಲಿ ಆರಾಮ್ ಕುಂತಂಗ ಕಾಣಿಸ್ತೈತಿ ನಿನ್ನ ಕಣ್ಣಾಗ? ನೀನ್ ಎಮ್ಮಿ ಗೊಡ್ಡರ ಮುಕ್ಕೊಂಡವನ ಅಂತೀನಿ ನಾನು. ಬಂದಿದ್ದ ಕೆಲಸ ಕೆಟ್ಟತವ, ಜೋಳದಿಟ್ಟಿಸ್ಕೊಂಡ್ರ ಆತು ಒಂದು ಕಾಲ್ಪ ಅಂತ ಬಂದಿದ್ದೆ. ಈಕಿ ಬರೋ ಪುರ್ಸೊತ್ತಿಗಿಲ್ದ ಈ ನಮನಿ ಬೈಯಾಕತ್ತಾಳಂದ್ರ ನನಗೇನು ಹಿಟ್ಟು ಸಿಗಂಗಿಲ್ಲ, ಮಾತಾಡಿದ್ರು ವೇಸ್ಟ್ ಇವತ್ತೆ. ಹಂಗ ಮಾತಾಡ್ಕೊಂತ ಬಂದೇವ ಆರಾಮ್ ಕುಂತಿ ಅಂತೇಳಿ. ನನಗೆ ಏನ್ ಗೊತ್ತ ನಿಂದ ಈ ಪರಿ ಸೊಂಟ ನೋವು ಆತೈತಿ ಅಂತ ಹೇಳಿ. ನಿನ್ನೆ ಅಂದಿದ್ದಿ ಬಿಡು, ಅದು ಇವತ್ತಿನವರೆಗೆ ಇರ್ತೈತಿ, ಜಂಡು ಬಾಂಬ್ ಏನಾರ ಹಚ್ಕೊಂಡಿರ್ತಾಳ ಬಿಡು ಅಂತ ಹೇಳಿ ಅನ್ಕೊಂಡು ಸುಮ್ಮಾಗಿದ್ದೆ ನಾನು. ನೀನ್ ಸಿಟ್ಟಿಗೆನ ಹೇಳ್ತಿಯಲ್ಲ. ಇಲ್ಲ, ನಿನ್ನೆ ಬಂದ್ ಹೋಗಿ ಮಧ್ಯಾಹ್ನ ಸಂಜೆಗ್ ಬರಾಕ್ ಬರ್ತೈತಿ ಇಲ್ಲಿ ಒಂದಿಟ್ಟು ಹೆಂಗದೇನಿ ಅಂತ ಕೇಳಾಕ ಬಂದೇನೆ ಇಲ್ಲಲ್ಲ. ನಿನ್ನೆ ಮಧ್ಯಾಹ್ನ ಬಂದಿಕ್ ಇವತ್ತಿ ಬಂದಿ ನೋಡು. ಯವ್ವ ಮನ್ಯಾಗ ಈ ಹುಡುಗರು ಬಜ್ಜಿ ಮಾಡು ಮಿರ್ಚಿ ಮಾಡು ಅಂತ ಕುಂತವ, ಅದ ತಿಂದು ಅಡಿಗೆ ಮಾಡಿ ಮಕ್ಕಳಷ್ಟ್ರಾಗ ಎಲ್ಲ ಲೇಟ್ ಆಗ್ಬಿಡ್ತ. ಹಂಗ ಒಂದಕ್ಕೊಂದು ಒಂದಕ್ಕೊಂದು ಬಾಂಡೆನೂ ಜಗ್ಗಾದ್ವ, ಅದಕ್ಕ ಲೇಟ್ ಆಗ್ಬಿಡ್ತು. ಅದಕ್ಕ ಲಗೂನ ಬೆಟ್ಟೆ ಆದ್ರಾತಂತ ಬಂದಿದ್ದೆ ನೋಡಿ ನಿನ್ ಕಡೆ. ಲಗೂನ ಬೆಟ್ಟೆ ಆದ್ರಾತಂತ ಬಂದಿದ್ಯೋ ಏನ್ ಜೋಳದ ಹಿಟ್ಟು ಗೋಧಿ ಹಿಟ್ಟು ಖಾಲಿ ಆಗೈತಿ ಕೇಳಿದ್ರಾತು ಒಂದ್ ತಾಸ್ ಮಾತ್ ಮಾತಾಡಿ ಇಸ್ಕೊಂಡ್ರ ಹೋದ್ರಾತಂತೆ ಬಂದಿದ್ಯೋ. ಇವ್ವ ಸಿದ್ದಕ್ಕ ಬರೀ ಇದೇ ಮಾತಾಡ, ನಮ್ಮ ಮನೆಗೇನ್ ಹಿಟ್ಟು ಜೋಳದ ಹಿಟ್ಟು ಏನು ಇಲ್ಲ ಅಂತಿಕೊಂಡೇನು ಇತ್ತ, ನಾ ಹಂಗ ಬಂದಿದ್ದೆ ಅಂತೀನಿ, ಮತ್ತ ಏನೇನಾರ ಮಾತಾಡ್ತೀವ ನೀನು? ಈಗ ಹೆಂಗ ಅನ್ಸಾತೈತಿ ಸಿದ್ದವಕ್ಕ? ಸ್ವಲ್ಪ ಕಡಿಮೆ ಅನ್ಸಾತೈತೇನ? ಯವ್ವ ಹೊಡ್ಯಾತೈತಿ ಯವ್ವ, ನನ್ಗ ಸೊಂಟ ಒಂದ ಸಮನ ಹೊಡ್ಯಾಕತೈತಿ. ಒಂದಿಟ್ಟು ಏನಾರ ಜಂಡು ಬಾಂಬ್ ಗಿಂಡು ಬಾಂಬ್ ಹಚ್ಲೇನ? ನೋಡುವ, ನಿಮ್ಮಂತವ್ರು ಜಂಡು ಬಾಂಬ್ ಹಚ್ತೇನೆ ಅಂತೀರಿ, ಒಂದಿಟ್ಟು ಹಿಚ್ಚಕ್ತೇನೆ ಅಂತೀರಿ ಸೊಂಟಕ್ಕ. ಈಕಿ ನನ್ನ ಸೊಸಿ ಇದಾಳವ ಯವ್ವ, ಊರ್ ಬಿಡಾಡಿ ಒಂದ್ ಏಟು ಸಹಾಯ ಮಾಡಂಗಿಲ್ಲ ನನಗ. ಈಗ ಖುಷಿ ಆಗ್ಬಿಟ್ಟೈತಿ ನನಗೆ ಆರಾಮಿಲ್ಲ ಅಂತ ಹೇಳಿ. ಮತ್ತೇನಾರ ಆದ್ರ ಗೊಟಕ್ಕ ಅಂದ್ರ ಎಲ್ಲ ಆಸ್ತಿ ಮನಿ ದರ್ಬಾರ್ ಆಕಿನ ಅಕ್ಕಳಲ್ಲ ಮಾರಾಣಿ. ಅದಕ್ಕೆ ಯವ್ವ ಆಕಿ ಏನ್ ಹಂಗಿಲ್ ಬಿಡ. ಅಕ್ಕಿ ಪಾರ್ಟಿನ ನನ್ನ ಪಾರ್ಟಿನ ನೀನು? ಆ ಏನು ಒಂದ್ ವಾಟೆ ಕೊಡ್ ಸಕ್ರಿ ಕೊಡಂದಿಲ್ಲ, ಎರಡು ವಾಟೆ ಸಕ್ರಿ ಕೊಡಿರ್ಬೇಕು. ಆಕಿನ ಪಾರ್ಟಿಯಾಗಿ ಮಾತಾಡತ್ತಿ ತಗೋ ನೀನು. ಇಷ್ಟು ವರ್ಷದ ಗೆಳತನ ಮರ್ತಿ ನೀನು, ಹೌದಿಲ್ಲ? ಯವ್ವ ಸಿದ್ದವಕ್ಕ, ನೀ ಹಿಂಗೆ ಯಾಕೆ ಮಾತಾಡ್ತಿ ಅಂತೀನಿ ನಾನು. ಕಡಿಮೆ ಆಗಿರ್ಬೇಕು ಅಂತ ಅನ್ಕೊಂಡು ಬಂದಿದ್ದಿಲ್ಲ, ಅದಕ್ಕೆ ಇಷ್ಟು ಸಿಟ್ಟಾಗುದ? ಅಲ್ಲ, ನಾನು ನಿಂಗೇನು ಕನಸ್ನ್ಯಾಗ ಬಂದು ಹೇಳಿದ್ನೇನ ನನಗೆ ಸೊಂಟ ಕಡಿಮೆ ನೋವಾಗೈತೆ ಅಂತ ಹೇಳಿ? ಹಾ, ಇಷ್ಟು ವರ್ಷ ಅಥವಾ ಹಚ್ಕೊಂಡಿ ಅಂತ ಹೇಳಿ ಇಷ್ಟೆಲ್ಲ ಮಾತಾಡ್ತೀವಿ, ಅದಕ್ಕೆ ಈ ನಮನಿ ಮಾಡೋದಾ? ಹೋಗ್ಲಿ ಬಿಡ, ಈಗ ಸಿಟ್ಟಾಗಬೇಡ, ಸಮಾಧಾನ ಆಗ್ ನೀನು. ಏನ ಸಿದ್ದಕ್ಕ, ಹ್ಞೂ, ಹೇಳ. ಒಂದೀಟ ಗೋಧಿ ಹಿಟ್ಟು ಬೇಕಿತ್ತು, ಸಣ್ಣ ವಾಟೆಲೆ ಕೊಡ್ರಿ. ಹಿಟ್ಟನ್ನ ಅದಕ್ಕೆಲ್ಲ ಹೆಚ್ಚಿಗೆ ನೀರು ಬಿದ್ಬಿಡತ್ತ ಅದು. ಅದಕ್ಕೆ ಒಂದು ಸ್ವಲ್ಪ ಹಚ್ಚಾಕ ಹಿಟ್ಟು ಇಲ್ದಂಗೆ ಆಗೈತೆ, ಅದಕ್ಕೆ ಒಂದು ವಾಟೆ ಕೊಡ. ಅದ ಅಂತಿ ನಾನು ಏನಾರ ಕೇಳಾಕ ಬಂದಿರ್ತೀನಿ ನೀನು. ನಾ ಹೆಂಗದಿನಂತ ಕೇಳಾಕ ಬಂದಿರಂಗಿಲ್ಲ, ನನಗೂ ಗೊತ್ತೈತಿ. ಎರಡು ಆತಂತೆ ಬಂದಿದ್ದೆವ, ನೀ ಏನು ಅದಕ್ಕೆ ಹೆಂಗೆ ಮಾಡ್ತಿ ಅಂತೀನ. ಇರ್ಲಿ ಬಿಡ, ಕೊಡ್ತೇನಂತ. ಪದ್ದು, ಪದ್ದು. ಏನ್ರಿ ಅತ್ತೀರ? ನೋಡ್ ನೋಡ್, ಅಲ್ಲೇ ಕುಂತ ಓ ಅಂತಾಳ, ಒದರ್ತಾಳ. ಎದ್ದು ಕರ್ಯಾತಾರ ಅತ್ತಿಯರು, ಬರ್ಬೇಕನ್ನೋ ಸ್ವಾದಿಲ್ಲ ನೋಡಕಿಗೆ. ಹೌದು ಹೌದು ನೋಡುವ ಸಿದ್ದವಕ್ಕ, ನೀ ಹೇಳುದು ಕರಿ. ಒಂದಿಟ್ಟು ಬಾ ಇಲ್ಲಿ, ಕಲ್ಲಕ್ಕಾರ ಬಂದಾರ, ಅವ್ರಿಗೇನೋ ಒಂದಿಟ್ಟು ಜೋಳದ ಹಿಟ್ಟು ಬೇಕಂತ ಕೊಡಬಾ. ಅತ್ತಿಯರ, ಗೋಧಿ ಹಿಟ್ಟು ಖಾಲಿ ಆಗೈತ್ರಿ. ಅವ್ವ ನೋಡ ಸಿದ್ದಕ್ಕ, ಇದ್ರು ಇಲ್ಲ ಅಂತ ಹೇಳ್ತಾಳ, ಎದ್ದು ಕೊಡಾಕ ಬ್ಯಾಸ್ರ. ನೀ ಹೇಳಿದ್ದ ಕರೆಕ್ಟ್, ಭಾಳ ಸೊಕ್ಕಿನ ಕದಾಳವ ನಿನ್ ಸೊಸಿ. ನಾ ಹೇಳಿದ್ರೆ ನಂಬಂಗಿಲ್ಲ ನೋಡು, ಕಣ್ಣಾರೆ ಗೊತ್ತಾತಿಲ್ಲ. ಒಂದ್ 8 ದಿನ ಆಗಿಲ್ಲ ಹಾಕಿಸ್ಕೊಂಬಂದು, ಇಲ್ಲ ಅಂತ ಹೇಳ್ತಾಳ ನೋಡಿ, ಎಷ್ಟು ಸುಳ್ಳು ಮಾತಾಡ್ತಾಳ. ಏನು ಊರಾಗ ಈಕೆ ಒಬ್ಬೇಕಿ ಶ್ರೀಮಂತರ ಗತೆ ಮಾಡ್ತಾಳ ನೋಡಿಕಿ. ಒಂದಿಟ್ಟು ಒಂದ್ ಹಿಟ್ಟು ಕೊಡಾಕ ಕಿಮ್ಮತ್ತಿಲ್ಲ ನಿನ್ ಸೊಸಿಗೆ, ಎಷ್ಟೆಲ್ಲ ಮಾಡ್ತಾಳ ನೋಡು. ನಾವು ಎಷ್ಟು ವರ್ಷ ಹಚ್ಕೊಂಡ್ ಬಂದೇವಿ, ನಡ್ಕೊಂಡ್ ಬಂದೇವಿ, ನಮ್ಗ ಕಿಮ್ಮತ್ ಕೊಡಂಗಿಲ್ಲ ನಿನ್ ಸೊಸಿ. ಏನ ದಳೆಯವ್ವ, ಉಪಯೋಗ ಇಲ್ಲ ಸಿದ್ದಕ್ಕ, ನಿನ್ನೇನ್ ನೋಡ್ಕೊಳಂಗಿಲ್ಲ ಈಕಿ. ನೋಡಾಕ ಮಳ್ಳಿಗತೆ ಕಾಣಿಸ್ತಾಳ, ಏನು ಗೊತ್ತಿಲ್ಲ ಅನ್ನೋರ್ಗತೆ ಇರ್ತಾಳ. ಎಷ್ಟು ಚಾಲಾಕದಾಳ ನೋಡಯ್ಯವ್ವ ನಿನ್ ಸೊಸಿ. ನಾ ಹೇಳಿದ್ರೆ ನಿಮ್ಗ ಸುಳ್ಳು ಅನಸ್ತಿತ್ತವ, ನೋಡ್ರಿ ನೀವ ಕಣ್ಣಾರೆ. ಆಯ್ತ್ ಬಿಡ ಸಿದ್ದಕ್ಕ, ಹೋಗಿ ಬರ್ತೇನೆ ತಗೋ, ನಾನು ಸಂಜೆಗ್ ಬರ್ತೇನಂತ. ಅಷ್ಟ ಮಾಡು. ಮತ್ ನಾ ತೆಗೆದು ಕೊಟ್ನಿ ಅಂತಂತಂದ್ರ ನೀವು ಒಳ್ಳೆಯವ್ರ ಹಾಕಿರೇನ, ನಾನು ಕೆಟ್ಟವ್ರ ಮಾಡ್ಕಿರೇನ ಅಂತೇಳಿ ಒಂದ ಸಮನ ಹಚ್ಚಿ ಒದರ್ತಾಳ. ಮತ್ತು ನನಗೂ ಒಳಗೆ ಯಾವ ಡಬ್ಬ್ಯಾಗ ಇಟ್ಟಾಳ ಅನ್ನೋದು ಗೊತ್ತಿಲ್ಲ, ಎಲ್ಲ ಹುಡುಕ್ಯಾಡ್ಕೊಂತ ನಿಲ್ಲಬೇಕು. ಮತ್ತೆ ನೀನು ಕಳ್ಸಿದ್ನೆ ಅಂತಂದ್ರ ಅದಕ್ಕೂ ಒದರಾಡ್ತಾಳಕಿ. ಸಂಜೆಕ ಬಾ ಮಾತಾಡೋಣಂತ. ಈ ಸೊಂಟ ಹಿಡ್ದಿದ್ದಿಲ್ಲ ಅಂದ್ರೆ ನಾನ ನೋಡಿ ಹುಡುಕ್ಯಾಡ್ ಡಬ್ಬಿ ಕೊಡ್ತಿದ್ದೆವ. ಈಗ ನೋಡಿಕಿ ಹೆಂಗಾಗೈತೆ ಪರಿಸ್ಥಿತಿ ನಂದು. ಯವ್ವ ಸಿದ್ದಕ್ಕ, ಕರೆ ಹೇಳ್ಯವ, ದೇವ್ರು ನಿನಗೆ ಹಿಂಗೆ ಮಾಡಬಾರ್ದಾಗಿತ್ತವ. ನೀ ಇಂಥ ಬಂಗಾರದಂತ ಅತ್ತಿಗೆ ಇಂಥ ಕಾಗಿ ಬಂಗಾರದಂತ ಸೊಸೆ ಸಿಗಬಾರ್ದಿತ್ತವ ಸಿದ್ದಕ್ಕ. ಏನ್ ಮಾಡೋದ್ವಾ, ನಮ್ ನಮ್ ಕರ್ಮ, ನಮ್ ನಮ್ ಧರ್ಮ ಅಷ್ಟೆ. ಧರ್ಮದಿಂದ ದಿವಾ ಯವ್ವ, ಎಲ್ಲಿ ಜೋಡಾದ್ಲ ನೋಡಿ ನಿನ್ ಸೊಸೆ ನಿನಗೆ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.